ಆಯುಷ್ ಇಲಾಖೆ, ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ, ದಕ್ಷಿಣ ಕನ್ನಡ ಪ್ರವಾಸೋದ್ಯಮ ಇಲಾಖೆ, ಮಂಗಳೂರಿನ ಸಾವಯವ ಕೃಷಿಕ ಬಳಗ ಹಾಗೂ ವೇದಂ ಆಯು ಆಯುರ್ವೇದ ಆಸ್ಪತ್ರೆಯ ಸಹಯೋಗದಲ್ಲಿ ರವಿವಾರ ಆಟಿ ಕಷಾಯ ವಿತರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿ ಆಟಿ ಕಷಾಯ ಪಡೆದು ಮೆಂತೆ ಗಂಜಿ ಸ್ವೀಕರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಮಾತನಾಡಿದರು. ನಮ್ಮ ಪಾರಂಪರಿಕ ಪದ್ಧತಿ ಕೇವಲ ಆಚರಣೆಯಲ್ಲ, ಅದು ನಮ್ಮ ಪರಿಸರ, ದೈಹಿಕ ಆರೋಗ್ಯವನ್ನು ಒಳಗೊಂಡಿದೆ ಎಂದರು.
ಇದನ್ನ ಒಂದು ಆಯೋಜನೆ ಮಾಡಿರುವಂತ ಡಾಕ್ಟರ್ ಮತ್ತೆ ಅವರ ತಂಡ ಮತ್ತೆ ಪ್ರವಾಸೋದ್ಯಮ ಇಲಾಖೆ ಮತ್ತು ಆಯುಷ್ ಇಲಾಖೆ ಆ, ಅದರ ಅಧಿಕಾರಿಗಳು, ಆ, ವೇದಿಕೆಯಲ್ಲಿ ನಮ್ಮೊಂದಿಗೆ ಇರುವಂತ ಎಲ್ಲ ಹಿರಿಯರು, ಬಂದಿರುವಂತ ಎಲ್ಲ ಹಿರಿಯರಿಗೂ ಆ, ನಮಸ್ಕಾರ ಮತ್ತು ಆಟಿ ಅಮಾವಾಸ್ಯೆಯ ಶುಭ ದಿನ ಶುಭಾಶಯಗಳು. ಈಗ ಇದು ನಮ್ಮ ಸಂಸ್ಕೃತಿ ಪ್ರಕಾರ ನಾವು ಇದನ್ನ ಆಚರಣೆ ಮಾಡುವಂಥದ್ದು ಅನ್ನುವಂಥದ್ದು ಬರೀ ಒಂದು ಪದ್ಧತಿ ಅನ್ನುವಂಥದ್ದನ್ನ ದಾಟಿ ನಮಗೆ ಇಲ್ಲಿರುವಂತ ಒಂದು ಏನು ಒಂದು ಆ, ಪ್ರಕೃತಿ ಆ, ಒಂದು ವಾತಾವರಣ ಇರುತ್ತೆ, ಕ್ಲೈಮೇಟ್ ಏನಿದೆ ಅದಕ್ಕೆ ತಕ್ಕಂತೆ ನಮಗೆ ನಮ್ಮ ದೇಹದ ಆರೋಗ್ಯಕ್ಕೆ, ಮಾನಸಿಕ ಆರೋಗ್ಯಕ್ಕೂ ಬೇಕಾಗಿರುವಂತ ಎಲ್ಲಾ ವಿಚಾರಗಳು ನಮ್ಮ ಒಂದು ಪದ್ಧತಿಯಲ್ಲಿ, ನಮ್ಮ ಒಂದು ಸಂಸ್ಕೃತಿಯಲ್ಲಿ ಒಳಗೊಂಡಿರ್ತದೆ. ಸೊ ಈ ಒಂದು ವೇಳೆಯಲ್ಲಿ ಮಳೆ ಇರುವಂತ ಕಾಲದಲ್ಲಿ ಇಲ್ಲಿ ಸಿಗುವಂತ ಏನು ಇದು ಇದೆ ಅದನ್ನೇ ಮದ್ದನ್ನಾಗಿ ಮಾಡಿ, ಅದನ್ನೇ ನಾವು ಏನ್ ಸೇವಿಸ್ತೀವಿ ಅದನ್ನೇ ಆ, ಮದ್ದನ್ನಾಗಿ ಮಾಡುವಂಥದ್ದು ನಮ್ಮ ದೇಶದ ಒಂದು ಆ, ಎಲ್ಲ ಆ, ಸಿದ್ಧ ಅಲ್ಲಿ ಹೇಳುವಂತ ಎಲ್ಲ ಆ, ಸಿದ್ಧ ಇರ್ಬೋದು, ಆಯುರ್ವೇದ ಇರ್ಬೋದು, ಆ, ಎಲ್ಲದಲ್ಲೂ ಫುಡ್ is medicine ಅನ್ನುವಂಥ ಒಂದು ಇದರಲ್ಲಿ ಯಾವುದನ್ನ ಸೇರಿಸ್ಬೇಕು, ಯಾವುದನ್ನ ಬಿಡಬೇಕು ಅನ್ನುವಂಥದ್ದನ್ನ ಅನುಭವ ರೀತಿಯಲ್ಲಿ ಬಹಳ ಆ, ತಲೆಮಾರುಗಳಿಂದ ಅದನ್ನ ಅನುಭವ ಮಾಡಿ ಅದನ್ನ ಅರಿವನ್ನ ಆ, ಮಾಡಿಸ್ಕೊಂಡು ಮಾಡಿರುವಂತ ಈ ಪದ್ಧತಿಗಳು. ಇದನ್ನ ನಾವು ಆ, ತುಳುನಾಡಿನ ಒಂದು, ನಾವಿಲ್ಲಿ ಬಂದ ಮೇಲೆ ನಾವು ನೋಡಿರೋದ್ರಿಂದ ತುಳುನಾಡಿನ ಒಂದು ಆ, ವಿಶಿಷ್ಟತೆ ಏನಂದ್ರೆ ಇಂಥ ಪದ್ಧತಿಗಳನ್ನ ಉಳಿಸಿ ಮತ್ತೆ ಮುಂದಿನ ತಲೆಮಾರಿಗೂ ಅದೇ ಒಂದು ರೀತಿಯಲ್ಲಿ ಅದನ್ನ ಉಳಿಸ್ಕೊಂಡು ಅದನ್ನ ಬೇರೆ ಬೇರೆ ಕಡೆ ಹೋದ್ರುನು ಅದನ್ನ ಒಂದು ಆ, ಅದನ್ನ ಆ, ಏನೋ ಕಾಪಾಡ್ಸ್ಕೊಂಡು ಬರುವಂತ ಒಂದು ಏನು ವಿಚಾರ ಇದೆ, ಅದು ಭಾರಿ ಶ್ಲಾಘನೀಯ ವಿಚಾರ. ಯಾಕಂದ್ರೆ ಬಹಳ ವರ್ಷದ ಒಂದು ಅನುಭವದ ಒಂದು ಜ್ಞಾನವನ್ನ ನಾವು ಉಳಿಸ್ಕೊಂಡು ಮುಂದಿನ ತಲೆಮಾರಿಗೆ ಕೊಡ್ತಾ ಇದ್ದೀವಿ. ಆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಭಾರಿ ಅರ್ಥಪೂರ್ಣವಾದದ್ದು. ಈ ಒಂದು ಚಿಂತನೆಯನ್ನ ಮಾಡಿದ್ದು ಮತ್ತೆ ಇಲ್ಲಿ ಎಲ್ಲ ನೀವೆಲ್ಲ ಕೂಡ ಬಂದಿರುವಂತದ್ದು ಭಾರಿ ಆ, ಖುಷಿಯ ಒಂದು ವಿಚಾರ. ಇದು ನಮ್ಮ ತುಳುನಾಡಿನ ಒಂದು ಆ, ಆ, ಸಂಸ್ಕೃತಿಯನ್ನ ದೇ ಹೊರಗಿನ ಎಲ್ಲರಿಗೂ ಕೂಡ ಈಗ ಒಂದು ಅದರ ಬಗ್ಗೆ ಒಂದು ಆಸಕ್ತಿ ಇದೆ, ಎಲ್ಲರೂ ಬಂದು ನೋಡಬೇಕು ಅಂತ. ಸೊ ಅದನ್ನ ಬರೀ ಒಂದು ಪ್ರವಾಸ ಸ್ಥಳ ಮಾತ್ರ ಇಲ್ಲದೆ ನಮ್ಮ ಕಲ್ಚರು, ನಮ್ಮ ಫುಡ್ಡು ಎಲ್ಲ ಕೂಡ ಅದರಲ್ಲಿ ಆ, ಒಳಗೊಂಡಿರುವಂಥದ್ದಾಗಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಟೂರಿಸಮು ಸಹ ಇದರಲ್ಲಿ ಕೈ ಜೋಡಿಸ್ಕೊತಿದೆ. ಈ ಒಂದು ಪ್ರಯತ್ನ ಮುಂದೇನು ಆ, ಬೆಲೆಯಲ್ಲಿ ಇನ್ನೂ ಹಲವಾರು ಪ್ರತಿಯೊಂದು ಆ,
ಹಾಗೆ ಕೇಳ್ತಾ ಇದ್ರಿ ನನಗೆ ಕಷಾಯ ಕೊಡಿ ಅಂತ. ನಮ್ಮೆಲ್ಲರಿಗೂ ಕೂಡ ಈಗ.
ಕತ್ತಿ ತಾಗಿಸ್ಲಿಕ್ಕಿಲ್ಲ, ಅಂದ್ರೆ ಕಬ್ಬಿಣ ತಾಗಿಸಬಾರ್ದು ಅಂತ ಹೇಳ್ತೀವಿ. ತೆಗೆದಾದ್ಮೇಲೆ ಇದನ್ನು ಫುಲ್ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿ ಆದಮೇಲೆ ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ, ಗುದ್ದಿ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿ ಕಡಿಬೇಕು. ಅದನ್ನು ಕಡಿದು ಅದರ ರಸ ಬರುತ್ತೆ. ಅದರ ಜೊತೆಗೆ ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು ಹಾಕೊಂಡು ಚೆನ್ನಾಗಿ ಜಜ್ಜಿ ರಸ ತೆಗಿತೀವಿ. ಆ ರಸ ಸೊ ಈ ರಸವನ್ನು ನಾವು ಕುಡಿಬೇಕು. ಪ್ಲಸ್ ಅದು ಇದು ಉಷ್ಣಕಾರಿಕ ಅಂತ ಹೇಳ್ತೇವೆ ನಾವು, ತುಂಬ ಉಷ್ಣ ಉಷ್ಣವೀರ್ಯ ಗುಣ ಅಂತ ಹೇಳ್ತೇವೆ ನಾವು, ಶರೀರಕ್ಕೆ ತುಂಬ ಉಷ್ಣ ಮಾಡ್ತದೆ ಅಂತ. ಸೊ ಮೆತ್ತೆ is a coolant. It's it's a ಎಂತ ಹೇಳ್ತೇವೆ, ಎರಡನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕಿರುವಂಥ ಒಂದು ಮೆಕ್ಯಾನಿಸಮ್ಸ್. ಸೊ ಇದನ್ನು ಕುಡಿದ್ರೆ ಒಂದು ವರ್ಷ ಯಾವುದೇ ಡಿಸೀಸ್ ಬರಲ್ಲ ಅಂತ ಹೇಳ್ತೇವೆ ನಾವು. ಸೊ it's A ಆಯುರ್ವೇದದಲ್ಲಿ ಕೂಡ ಸಪ್ತಪರ್ಣ ಅಂತ ಹೇಳ್ತೀವಿ ನಾವು ಇದಕ್ಕೆ. ಸೊ ಸಪ್ತಪರ್ಣದ ಕಷಾಯ we use it in multiple disorders, kidney function ಎಲ್ಲ ಆಗಿರ್ಬೋದು, ಕ್ರಿಯಾಟಿನ್ ಆಗಿರ್ಬೋದು, ಐ ನಾವು ಪೇಷಂಟ್ಗಳಿಗೆ ಕೊಡ್ತೇವೆ ನಾವು. So we have a database, it is possible to get not only just one day, can give to the patients also. ಹೌದು ಹೌದು ಹೌದು.
ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಮೊಹಮ್ಮದ್ ಇಕ್ಬಾಲ್, ಜಿಲ್ಲಾ ಪ್ರವಾಸೋದ್ಯಮ ಉಪನಿರ್ದೇಶಕ ಎನ್ ಮಾಣಿಕ್ಯ, ಹಿರಿಯ ಪತ್ರಕರ್ತ ವಾಲ್ಟರ್ ನಂದಳಿಕೆ ಮುಂತಾದವರು ಮಾತನಾಡಿದರು.
ಅಂದರೆ ಈ ಆಟಿ ತಿಂಗಳಲ್ಲಿ ಬರುವಂಥ ಅಮಾವಾಸ್ಯೆಯ ದಿವಸ ಹಾಲೆ ಮರದ ಕಷಾಯ. ಆ ಹಾಲೆ ಅಂತ ಹೇಳಿದರೆ ಈ ಸಪ್ತಪರ್ಣ ಅಂತ ಆಯುರ್ವೇದದಲ್ಲಿ ಹೇಳ್ತೇವೆ. ಆ, ಈ ದಿವಸ ಈ ಹಾಲೆ ಮರದಲ್ಲಿ ಅದರ ಪೊಟೆನ್ಸಿ ಜಾಸ್ತಿಯಾಗಿ ತುಂಬಿರ್ತದೆ. ಸೊ ಬೆಳಗಿನ ಜಾವ ಅದಕ್ಕೆಲ್ಲ ಸರಿಯಾದಂಥ ಒಂದು ವಿಧಾನ ಇದೆ ಅದನ್ನು ತಗೊಳ್ಳುವಂಥದ್ದು. ಹಾಗೆಲ್ಲ ಅದನ್ನು ತಗೊಂಡು ಕಷಾಯ ಮಾಡಿ ಕುಡಿಯುವಂಥದ್ದು. ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ನಾನು ಕೂಡ ಈಗ ಒಂದೆರಡು ಕಡೆಗಳಿಗೆ ಹೋಗಿ ಬಂದೆ. ಬೇರೆ ಬೇರೆ ಕಡೆಗಳಲ್ಲಿ ಇದರ ವಿತರಣೆಯ ಕಾರ್ಯಕ್ರಮ ನಡೀತಾ ಇದೆ.
ನಮ್ಮ ತುಳುನಾಡಿನ ದೈವ ದೇವರಿರಲಿ ಅಥವಾ ತಿಂಡಿ ತಿನಿಸಿರಲಿ, ಆಚಾರ ವಿಚಾರಗಳು ಅದು ಇಡೀ ವಿಶ್ವಕ್ಕೆ ನಾವು ಪರಿಚಯ ಮಾಡಿಕೊಟ್ಟಿದ್ದೇವೆ. ಇದು ಕೇವಲ ಸಾಮಾನ್ಯ ನಂಬಿಕೆ ಅಲ್ಲ, ಇದು ಸೈಂಟಿಫಿಕಲಿ ಪ್ರೂವನ್. ಡಾಕ್ಟರ್ ಹೇಳಿದ್ದಾರೆ, ಡಾಕ್ಟರ್ ಹೇಳಿದ್ದಾರೆ ಆಟಿ ಅಮಾವಾಸ್ಯೆ ಒಂದು ದಿವಸ ಇವತ್ತು ನಾವು ಮದ್ದು ಕುಡಿಬೋದು, ಆದ್ರೆ ಅದು ಇಡೀ ವರ್ಷ ನಮಗೆ ಹೇಗೆ ಅದನ್ನ ಅದು ನಮಗೆ ಪ್ರೊಟೆಕ್ಟ್ ಮಾಡ್ತದೆ ಅಂತ ಅವರು ಹೇಳಿದ್ದಾರೆ. ಮತ್ತು ಇದರಲ್ಲಿ ಒಂದು ವಿಶೇಷತೆ ಏನಂದ್ರೆ, ಪ್ರತಿಯೊಂದು ತುಳುನಾಡಿನ ಸಂಸ್ಕೃತಿ ಏನಿದೆ ಅದು ಎಲ್ಲಾ ಜನಾಂಗದವರನ್ನ ಜಾತಿ ಧರ್ಮ ಭೇದ ಭಾವವಿಲ್ಲದೆ ಒಗ್ಗೂಟಿಸಿ ಒಗ್ಗೂಡಿಸಿದೆ. ಅದೊಂದು ಇದರದ್ದು ವಿಶೇಷತೆ. ಈ ವೇದಿಕೆಯಲ್ಲಿ ಕೂಡ ಇಕ್ಬಾಲ್ ಸರ್ ಇದ್ದಾರೆ, ವಾಲ್ಟರ್ ಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಆ, ವೇದಮಾಯು ಇವರ ಡಾಕ್ಟರ್ ಕೇಶವ್ ಅವರಿಗೆ ಧನ್ಯವಾದಗಳು. ಮತ್ತು ಪ್ರವಾಸೋದ್ಯಮ ಇಲಾಖೆ ಹಾಗೇನೆ ಆಯುಷ್ ಇಲಾಖೆ ಸ್ಪೆಷಲಿ ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿ ಅವರಿಗೆ ಧನ್ಯವಾದಗಳು. ಹೆಚ್ಚಿನ ಅವೇರ್ನೆಸ್ ಇನ್ನೂ ಕೂಡ ಬರಲಿ ನಮಗೆ.
ವೇದಂ ಆಯು ಆಯುರ್ವೇದ ಆಸ್ಪತ್ರೆಯ ಡಾಕ್ಟರ್ ಕೇಶವರಾಜ್ ಸ್ವಾಗತಿಸಿದರು. ಜಾನಪದ ತಜ್ಞ ಮುಖೇಶ್ ಪಂಬದ, ಸಾವಯವ ಬಳಗದ ರತ್ನಾಕರ್ ಮುಂತಾದವರು ಈ ವೇಳೆ ಹಾಜರಿದ್ದರು. ಬಾಲಕೃಷ್ಣ ಕಾರ್ಯಕ್ರಮ ನಿರೂಪಿಸಿದರು. ಸಾವಯವ ಬಳಗದ ಸದಸ್ಯರು ಆಟಿ ಕಷಾಯ ಹಾಗೂ ಮೆಂತೆ ಗಂಜಿಯನ್ನು ವಿತರಿಸಿದರು. ಸುಮಾರು ಮುನ್ನೂರಕ್ಕೂ ಅಧಿಕ ಮಂದಿ ಉಚಿತ ಆಟಿ ಕಷಾಯ ಹಾಗೂ ಮೆಂತೆ ಗಂಜಿಯನ್ನು ಸ್ವೀಕರಿಸಿದರು.